Welcome back to our channel KA mini truck vlog ಹೊಸಲಾಗೆ ಸ್ವಾಗತ. ಇವತ್ತು ನಮ್ಮದು ಶ್ರೀ ಆಂಜನೇಯ ಬೊಲೆರೋ ತಗೊಂಡು ಲೋಡಿಂಗ್ ಹೋಗ್ತಾ ಇದ್ವಿ. ಲೋಡಿಂಗ್ ಎಲ್ಗಪ್ಪ ಅಂದರೆ ಬ್ಯಾಂಗ್ಳೂರ್ಗೆ. ನಮ್ಮದು ಆರ್ಚಿಡ್ ಪ್ಲೇ ಜೊತೆ ಟೈಅಪ್ ಆಗಿತ್ತು ನಮ್ಮದು ಮೆಗಾ. ಇದು ಅವಾಗ ಅವಾಗ ಲೋಡಿಂಗ್ ಹೋಗುತ್ತೆ. ಇವತ್ತು ಲೋಡ್ ಐತೆ ಬಾಪ್ಪ ಅಂದರು, ಜಾಸ್ತಿ ದಿವಸಕ್ಕೆ ಲೋಡ್ಗೆ ಹೋಗ್ತಾ ಇದ್ದೀವಿ. ನಾವು ಊರ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಬೆಂಗ್ಳೂರ್ಗೆ ಅಂದಿದ್ದಾರೆ. ಬೆಂಗಳೂರಲ್ಲಿ ಯಾವ ಪಾಯಿಂಟು ಗೊತ್ತಿಲ್ಲ, ಎಷ್ಟು ಪಾಯಿಂಟ್ ಹಾಕ್ತಾರೋ ಕೂಡ ಗೊತ್ತಿಲ್ಲ. ಬನ್ನಿ ಹೋಗೋಣ. ನಾವು ಹೋಗಿ ಅಲ್ಲಿ ಎಂಟ್ರಿ ಮಾಡಿಸಿ, ಕಾಟ ಎಲ್ಲ ಮಾಡಿಸಿ ಲೋಡ್ ಮಾಡಿಸ್ಬೇಕು. ಸದ್ಯಕ್ಕೆ ಟೌನಲ್ಲಿ ಹೋಗ್ತಾ ಇದ್ದೀನಿ. ಫ್ಯಾಕ್ಟ್ರಿ ಬಂದ್ಬಿಟ್ಟು ಟೌನ್ಗೆ ಬೆಂಗಳೂರು ರೋಡಲ್ಲಿ ಬರುತ್ತೆ, ಕಟ್ಮಸ್ನಹಳ್ಳಿ ಅಂದ್ಬಿಟ್ಟು ಗೇಟಲ್ಲಿ. ಅಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗ್ಬೋದು. ಸದ್ಯಕ್ಕೆ ಇವಾಗ ಗಜನ ಸರ್ಕಲಲ್ಲಿ ಇದ್ದೀವಿ. ಇದೇ ನೋಡಿ ಕಟ್ಮಾಚ್ನಹಳ್ಳಿ ಗೇಟು, ಇದೇ ಕಟ್ಮಾಚ್ನಹಳ್ಳಿ ಬಸ್ ಸ್ಟಾಪು. ಇಲ್ಲಿ ರೈಟ್ಗೆ ಹೋದರೆ ಫ್ಯಾಕ್ಟ್ರಿ ಒಳಗೆ ಹೋಗ್ತೀವಿ. ಹಿಂಗೆ ಸ್ಟ್ರೈಟ್ ಹೋದರೆ ಫ್ಯಾಕ್ಟ್ರಿ. ಆಲ್ರೆಡಿ ಒಂದು ಟ್ಯಾಕ್ಟ್ರ್ ಏನೋ ಬಂದಿದೆ ಅನ್ಲೋಡ್ಗೆ, ಕೋಲ್ ಹಾಕೊಂಡ್ ಬಂದಿದೆ ಕಟ್ಟಿಗೆ. ನಾವು ಇವಾಗ ಅವರು ಮತ್ತೆ ಒಳಗಡೆ ಫೋನ್ ಮಾಡಿ ತಿಳ್ಕೊಂಡು ಮತ್ತೆ ನಮ್ಮ ಗಾಡಿ ಒಳಗಡೆ ಕಳಿಸೋದು. ಸೆಕ್ಯೂರಿಟಿ ಆಲ್ರೆಡಿ ನೋಡ್ತಾ ಇದ್ದಾರೆ. ಪರ್ಮಿಷನ್ ಎಲ್ಲ ಈಸ್ಕೊಂಡು ಒಳಗಡೆ ಬಿಟ್ಟರು. ಇಲ್ಲಿಂದ ನಾವು ಎಂಟಿ ಕಾಟ ಹಾಕ್ಸಕ್ಕೆ ಹೋಗ್ಬೇಕು ಫಸ್ಟು. ಆಲ್ರೆಡಿ ಲೋಡಿಂಗ್ ಪಾಯಿಂಟಲ್ಲಿ ಯಾವುದೋ ಕ್ಯಾಂಟ್ರ್ ಇದೆ, ಲೋಡಿಂಗ್ ಮಾಡ್ತಾ ಇದ್ದಾರೆ ಆಲ್ರೆಡಿ ಕ್ಯಾಂಟ್ರಿಗೆ. ನಮ್ದು ಯಾವಾಗ ಮಾಡ್ತಾರೋ ಫಸ್ಟು ಹೋಗಿ ಕಾಟ ಹಾಕ್ಸ್ಕೊಂಡು ಬರಬೇಕು. ಕಾಟ ಹಾಕ್ಸೋ ಹತ್ರ ಬಂದ್ವಿ. ಆಲ್ರೆಡಿ ನಮ್ಮ ಮುಂದೆ ಇದ್ದ ಆಲ್ರೆಡಿ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇತ್ತಲ್ವ ಆ ಟ್ಯಾಕ್ಟ್ರು, ಆ ಟ್ಯಾಕ್ಟ್ರ್ ಆಲ್ರೆಡಿ ಕಾಟ ಮಾಡ್ಸೋಕೆ ಹೋಗಿದೆ, ಪೇಮೆಂಟ್ ಮಾಡ್ಸೋಕ್ಕೆ. ನೆಕ್ಸ್ಟ್ ನಾವು ಮಾಡಿಸ್ಬೇಕು. ಇದು ಮಾಡಿಸ್ಕೊಂಡ್ ಬಂದಮೇಲೆ ಖಾಲಿ ಪೇಮೆಂಟ್ ಮಾಡಿಸ್ಕೊಂಡು ಹೋಗಿ ಲೋಡಿಂಗ್ ಪಾಯಿಂಟಲ್ಲಿ ಹಾಕಬೇಕು. ಲೋಡ್ ಯಾವಾಗ ಮಾಡ್ತಾರೋ ನೋಡಬೇಕು. ಸದ್ಯಕ್ಕೆ ಇನ್ನೂ ಒಂದು ಕೆಲಸ ಕೊಟ್ಟಿದ್ದಾರೆ. ಇವಾಗ 4 ಬಂಡಲ್ ಏನೋ ಹಾಕ್ತಾರಂತೆ, ಅವು ಹಾಕ್ಸ್ಕೊಂಡು ಇಲ್ಲೇ ಟೌನಲ್ಲಿ VRL office ಹತ್ರ ಹೋಗ್ಬಿಟ್ಟು ಇಳಿಸ್ಬಿಟ್ಟು ಬಂದು ಮತ್ತೆ ಲೋಡ್ ಮಾಡಿಸ್ಕೊಬೇಕು. ಅಲ್ಲಿ ಹೋಗ್ಬೇಕು, ಆ ಗೇಟ್ ಹತ್ರ ಹೋಗಿ ಆ ಡೋರ್ ಹತ್ರ 4 ಬಂಡಲ್ ಏನೋ ಹಾಕ್ತಾರಂತೆ. ಫಸ್ಟ್ ಹೋಗ್ಬಿಟ್ಟು ಅದನ್ನ ಇಳಿಸ್ಬಿಟ್ಟು ಬಂದು ಮತ್ತೆ ಲೋಡ್ ಮಾಡ್ತಾರಂತೆ. ಅಷ್ಟೊತ್ತಿಗೆ ಫಾರ್ನರ್ಸ್ ಆಫ್ ಮಾಡ್ತಾ ಇರ್ತಾರೆ. ಬನ್ನಿ ಹೋಗೋಣ. ಸದ್ಯಕ್ಕೆ ಅದು ಇಳಿಸ್ಬಿಟ್ಟು ಬರೋಣ ಫಸ್ಟ್ ಹೋಗ್ಬಿಟ್ಟು. ಸದ್ಯಕ್ಕೆ ಲೋಡೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಲೋಡ್ ಬಂದ್ಬಿಟ್ಟು ಸ್ವಲ್ಪನೇ ಇರೋದು, ಎಲ್ಲ ಒಂದು 2 ಬಂಡಲ್ಲು ಒಂದು ರೋಲ್ ಇದೆ ಅಷ್ಟೇ.
ಇಲ್ಲಿಂದ ಮಾರ್ಕೆಟ್ ಹತ್ರ ಬರುತ್ತೆ, ಮಾರ್ಕೆಟ್ಗಿಂತ ಸ್ವಲ್ಪ ಮುಂದೆ ಬರುತ್ತೆ VRL market, VRL office. ನಮ್ಮದು ವೆಯ್ಟ್ ಬಂದುಬಿಟ್ಟು ನೋಡಿ 160 kg ಇದೆ. ನಮ್ಮದು ಗಾಡಿ ನಮ್ಮ ಗಾಡಿ ಟನ್ ಬಂದುಬಿಟ್ಟು 2 ಟನ್ದ 215 kg ಬಂದಿದೆ ಗಾಡಿ ನಮ್ಮದು ಎಂಟಿ ವೆಯ್ಟು. ಹೋಗ್ಬಿಟ್ಟು ಅಲ್ಲಿ ಇಳಿಸ್ಬಿಟ್ಟು ಮತ್ತೆ ಬಂದು ಬೆಂಗಳೂರಿಗೆ ಲೋಡ್ ಮಾಡಿಸ್ಕೊಬೇಕು. ಅದಕ್ಕೆ ಬೇಗ ಹೋಗಿ ಅಲ್ಲಿ ಇಳಿಸ್ಬಿಟ್ಟು ಬೇಗ ಬರಬೇಕು. VRLಗೆ ಹೋಗಿ ಅನ್ಲೋಡ್ ಮಾಡ್ಕೊಂಡು ಮತ್ತೆ ಫ್ಯಾಕ್ಟ್ರಿ ಹತ್ರ ಬಂದುಬಿಟ್ಟೆ. ಮತ್ತೆ ಹೋಗಿ ಎಂಟಿ ಕಾಟ ಹಾಕ್ಸ್ಕೊಂಡು ಮತ್ತೆ ಲೋಡಿಂಗ್ ಪಾಯಿಂಟ್ಗೆ ಹೋಗಬೇಕು. ಟೈಮ್ ಬಂದುಬಿಟ್ಟು 1:10 ಆಗ್ತಾಯಿದೆ. ಆಲ್ರೆಡಿ 1 ಗಂಟೆಗೆ ಊಟಕ್ಕೆ ಹೋಗಿರ್ತಾರೆ, ಒಂದು 20 ನಿಮಿಷದಲ್ಲಿ ಬರ್ತಾರೆ. ಅಂದಮೇಲೆ ಲೋಡಿಂಗ್ ಮಾಡಿಸ್ಕೊಬೇಕು. ಲೋಡಿಂಗ್ ಎಲ್ಲ ತೋರಿಸ್ತೀನಿ ಬನ್ನಿ ಇವಾಗ ನೀಟಾಗಿ. ಸದ್ಯಕ್ಕೆ 407ಗೆ ಲೋಡ್ ಆಗ್ತಾ ಇದ್ದಾರೆ. ನಮ್ಮದಕ್ಕೆ ಇನ್ನು ಸಂಜೆ 6 ಗಂಟೆ ಆಗುತ್ತೆ ಅಂತೆ. ಟೈಮ್ ಬಂದುಬಿಟ್ಟು 2 ಗಂಟೆ ಆಗ್ತಾಯಿದೆ ಇನ್ನು. ಇವತ್ತು ಲೋಡ್ ಮಾಡೋದು ಮತ್ತು ನಾಳೆ ಅನ್ಲೋಡ್ ಅಂತೆ. ನೋಡೋಣ, ಮನೆಗೆ ಹೊಲ್ಟೋಗೋಣ ಅಂದ್ಕೊಂಡಿದ್ದೀವಿ. ಇಲ್ಲಿಂದ 10 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರು. ಇಲ್ಲಿಗೆ ಹೋದ್ರೂ ಮತ್ತೆ ಇವಾಗ 2 ಗಂಟೆ ಮತ್ತೆ 6 ಗಂಟೆಗೆ ಬರಬೇಕು. ನೋಡೋಣ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಟೂರಿನ ಮೆಟೀರಿಯಲ್ ರೆಡಿ ಆಗಿಲ್ಲ, 6 ಗಂಟೆಗೆ ಮಾಡ್ತಾರೆ, ನಾಳೆ ಹೋಗ್ಬಿಡು ಅಂತ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ. ಟೈಮ್ ಬಂದುಬಿಟ್ಟು 5:30 ಆಗಿದೆ. ಇನ್ನು ಲೋಡಿಂಗ್ ಏನು ಸ್ಟಾರ್ಟ್ ಮಾಡಲಿಲ್ಲ, ಇನ್ನು ಐಟಮು ರೆಡಿ ಆಗಲಿಲ್ಲವಂತೆ. ಆಲ್ರೆಡಿ ಪಾಯಿಂಟ್ಗೆ ಹಾಕ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. 6 ಗಂಟೆಗೆ ಆಗುತ್ತೆ ಅಂದಿದ್ದಾರೆ. ನೋಡೋಣ, 6 ಗಂಟೆಗೆ ಆದರೆ ಲೋಡ್ ಮಾಡಿಸೋದು, ಇಲ್ಲಾಂದರೆ ಮನೆಗೆ ಹೊರಟೋಗೋದೆ, ಮತ್ತು ನಾಳೆ ಮಾಡಿಸ್ಕೊಳೋದು ಬಂದು. ನೋಡೋಣ ಏನಾಗುತ್ತೋ. ಸದ್ಯಕ್ಕೆ ಲೋಡಿಂಗ್ ಎಲ್ಲ ಡಲ್ ಇದೆ. ನಮ್ಮದು ಬೊಲೆರೋ ವೈಟಿ ಬಂದುಬಿಟ್ಟು ವೈಟಿನೂ ಬಡದೋಸು ಮನೆ ಹತ್ರ ಇದೆ. ಲೋಡಿಂಗ್ ಏನು ಇಲ್ವಾ, ಟಮಾಟ ಏನು ಟಮಾಟ ಇದ್ರೂ ತಮಿಳ್ನಾಡಿಗೆ ಒಂದು ಎರಡು ಲೋಡ್ ಆಗ್ತಾಯಿದೆ ಅಷ್ಟೇ. ಅದು ಹೋಗಿದ್ದ ಹತ್ರಕ್ಕೆ ಹೋಗ್ತಾಯಿದ್ದೀವಿ. ಆರಣಿಗೆ ಲಾಗ್ ಹಾಕಿದ್ವಲ್ಲ ಅಲ್ಲಿಗೆ ಹೋಗ್ತಾಯಿದ್ದೀವಿ. ನೋಡೋಣ ಬನ್ನಿ, 6 ಗಂಟೆಗೆ ಏನಾಗುತ್ತೋ ನೋಡೋಣ.
The next day.
Good morning guys. ನಿನ್ನೆ ಗಾಡಿ ಬಿಟ್ಬಿಟ್ಟು 5 ಗಂಟೆ ಹಂಗೆ ಹೊಲ್ಟೋದೆ ಮನೆಗೆ. ಮತ್ತು ಸಂಜೆ ಅವ್ರು ಲೋಡ್ ಮಾಡಿದ್ದಾರೆ ನೈಟಲ್ಲೇ ಒಂದು 6 ಗಂಟೆ ಹಂಗೆ ಲೋಡ್ ಮಾಡಿ ನಿಲ್ಲಿಸಿದ್ರು. ಮತ್ತೆ ಫೋನ್ ಮಾಡಿದರು, ಲೋಡ್ ಆಗೈತೆ ಬೆಳಗ್ಗೆ ಬಂದು ಹಾಕ್ಕೊಂಡು ಹೋಗಪ್ಪ ಅಂತ. ಬೆಳಗ್ಗೆನೇ ಬಂದೆ. ಬಂದು ಹತ್ರ ಕಾಟೋ ಹತ್ರ ಬಂದಿದ್ದೀನಿ, ಪೇಮೆಂಟ್ ಹತ್ರ ಬಂದಿದ್ದೀನಿ. ಅವರು ಆನ್ ಮಾಡ್ತಾ ಇದ್ದಾರೆ. ಅಲ್ಲಿ ಆಲ್ರೆಡಿ ಬಿಲ್ ಆಲ್ರೆಡಿ ಗೇಟ್ ಹತ್ರ ಬಂದಿದೆ. ಬಿಲ್ ಇಸ್ಕೊಂಡು ಹೋಗ್ಬೇಕು. ನೋಡಿ ಈ ಥರ ಆಗಿದೆ ಲೋಡೆಲ್ಲ. 80 ಸೀಟ್ ಹಾಕಿದ್ದಾರೆ. ಇಷ್ಟೇ ಲೋಡು. ಎಷ್ಟು ವೆಯ್ಟ್ ಬರುತ್ತೋ ನೋಡ್ಬೇಕಿನ್ನ. ಆ್ಯಂಗಲ್ ಹಿಂದೆ ಹಿಡೀಲಿಲ್ಲ, ಬಾಡಿ ಸ್ವಲ್ಪ ಓಪನ್ ಆಗಿಬಿಟ್ಟಿದೆ. ಬನ್ನಿ ಹೋಗಿ ಬಿಲ್ ಇಸ್ಕೊಳ್ಳೋಣ, ಕಾಟ ಬಿಲ್ಲು. ಬಿಲ್ಲೆಲ್ಲ ಇಸ್ಕೊಂಡಿದ್ದಾಯ್ತು, ಹೋಗ್ತಾ ಇದ್ದೀವಿ. ಟನ್ನೇಜ್ ಬಂದುಬಿಟ್ಟು 3.25 ಟನ್ ಬಂದಿದೆ. ಇನ್ನೇನಿಲ್ಲ, ಇಲ್ಲಿಂದ ಡೈರೆಕ್ಟು H cross Hosakote town ಒಳಗೆ ಎಂಟ್ರಿ ಆಗ್ತೀವಿ. ಲೊಕೇಶನ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ, ಯಾವುದೋ ಬೇರೆದು ಹಾಕ್ಬಿಟ್ಟಿದ್ದಾರೆ. ಇನ್ನು ಪಾರ್ಟಿನ ಫೋನ್ ಮಾಡಿ ಲೊಕೇಶನ್ ಹಾಕ್ಸ್ಕೋಬೇಕು. ನೋಡೋಣ, ಇನ್ನು ಯಾವ ಏರಿಯಾ ಅಂತ ಗೊತ್ತಾಗ್ತಾ ಇಲ್ಲ. ಬಿಲ್ಲಲ್ಲಿ ಒಂದಿದೆ, ಲೊಕೇಶನ್ ಒಂದು ಕಳಿಸಿದ್ದಾರೆ. ಅವ್ರನ್ನ ಫೋನ್ ಮಾಡಿ ತಿಳ್ಕೊಂಡು ಫಸ್ಟು ಆಮೇಲೆ ಹೋಗ್ಬೇಕು.
ಸದ್ಯಕ್ಕೆ ಹೊಸಕೋಟೆ ಹತ್ರ ಬಂದು ಹೈವೇ ಹತ್ತಾ ಇದೀವಿ. ಇಲ್ಲಿಂದ ನೆಕ್ಸ್ಟ್ ಟೋಲ್ ಬರುತ್ತೆ, ಒಂದು 5 ಕಿಲೋಮೀಟರ್ ಆಗುತ್ತೆ. ಇನ್ನು ಲೊಕೇಶನ್ ಯಾವುದೋ ಕನ್ಫರ್ಮ್ ಆಗಲಿಲ್ಲ. ಜ್ಞಾನ ಭಾರತಿ ಆ ಸೈಡ್ ಒಂದು ಪಾಯಿಂಟ್ ಕೊಟ್ಟಿರೋದು ನಮ್ಗೆ ಲೊಕೇಶನ್ನು, ಇನ್ನೊಂದು ವಿಜಯನಗರ ಅಂತ ಇದ್ದಾರೆ. ನೋಡೋಣ ಎರಡಲ್ಲಿ ಯಾವ ಪಾಯಿಂಟ್ ಹೇಳ್ತಾರೋ. ಟೋಲ್ ಪಾಸ್ ಮಾಡಿ ಫೋನ್ ಮಾಡ್ಬೇಕು ಅವ್ರಿಗೆ. ಫೋನ್ ಮಾಡಿಬಿಟ್ಟು ತಿಳ್ಕೊಂಡು ಹೋಗ್ಬೇಕು. KR ಪುರಂಗೆ ಹೋಗೋಷ್ಟೊತ್ತಿಗೆ ಯಾವ ಪಾಯಿಂಟ್ ಅಂತ ತಿಳ್ಕೊಬೇಕು. ಅನ್ಲೋಡ್ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು 20 ಪೀಸ್ ಇದೆ. ಇನ್ನೊಂದು ಸರಿ ಬಂದು ತಗೊಂಡು ಲಿಫ್ಟಲ್ಲಿ ಹಾಕ್ಕೊಂಡು 8ನೇ ಫ್ಲೋರ್ಗೆ ತಗೊಂಡು ಹೋಗ್ತಾ ಇರೋದು. ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಮತ್ತು ಬಂದುಬಿಟ್ಟು ಇದೇನೋ ಫ್ಯಾಕ್ಟ್ರಿ, ಇಲ್ಲೇನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆಂಬುಲೆನ್ಸ್ ಬಂದಿದೆ, ಆಂಬುಲೆನ್ಸಲ್ಲಿ ಪೇಷಂಟ್ ಬೇರೆ ಇದ್ದಾರೆ, ನೋಡ್ತೀನಿ ನೋಡಿ. ಪೇಷಂಟ್ ತಗೊಬಂದರು ಏನೋ ಮಾಡ್ತಾ ಇದ್ದಾರೆ ಒಳಗಡೆ, ನಾನು ಕರ್ಕೊಂಡು ಹೋಗ್ತಾರೇನೋ. ಇಷ್ಟೊತ್ತು ಆಂಬುಲೆನ್ಸ್ಗಳು 4 ಆಂಬುಲೆನ್ಸ್ ಇದೆ, ತಗೊಂಡು ಹೋಗ್ತಾ ಇದ್ದಾರೆ ಒಳಗಡೆಗೆ. ಏನೋ ಗೊತ್ತಾಗ್ತಾ ಇಲ್ಲ ಇಲ್ಲಿ ಏನು ನಡೀತಾ ಇದೀವಿ ಅಂತ. ಫೈನಲಿ ಅನ್ಲೋಡ್ ಎಲ್ಲ ಆಗೋಯ್ತು. ಇಲ್ಲಿಂದ ಇನ್ನೇನು ಕೆಲಸ ಇಲ್ಲ, ಇಲ್ಲಿಂದ ಮನೆ ಕಡೆ ಹೋಗೋದೆ. ಇಲ್ಲಿಂದ ಹೊಸಕೋಟೆಗೆ ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇರೋದು. ರೋಡ್ ಗೊತ್ತಿಲ್ಲ ನಮ್ಗೆ ಹೆಂಗೆ ಹೋಗ್ಬೇಕು ಅಂತ, ಲೊಕೇಶನ್ ಹಾಕ್ಕೊಬೇಕು. ಅದಕ್ಕೆ ಕ್ಯಾಮ್ರಾ ಆಫ್ ಮಾಡಬೇಕು. ಇಲ್ಲಿಂದ ಹೊಸಕೋಟೆ ಎಲ್ಲ ಇನ್ನೊಂದು 30 ಕಿಲೋಮೀಟರ್ ಇರುತ್ತೆ. ಏನು ಕೆಲಸ ಇಲ್ಲ ಇವತ್ತು, ಲೋಡ್ ಬೇರೆ ಇಲ್ಲ, ಆರಾಮಾಗಿ ಮನೆಗೆ ಹೋಗೋದೆ. ಸದ್ಯಕ್ಕೆ ಟಿನ್ ಫ್ಯಾಕ್ಟ್ರಿ ಹತ್ರ ಬಂದ್ವಿ. ಟ್ರಾಫಿಕ್ಕು ಪರವಾಗಿಲ್ಲ ಇದೆ ಲೈಟಾಗಿ. ಜಾಮಲ್ಲಿ ಹೋಗ್ತಾ ಇದೀವಿ ಆರಾಮಾಗಿ. ಇನ್ನೊಂದು 18 ಕಿಲೋಮೀಟ್ರ್ ಏನೋ ಇದೆ ಹೊಸಕೋಟೆ. ಹೊಸಕೋಟೆ ಟೋಲ್ ಹತ್ರಕ್ಕೆ ಹೋಗ್ಬಿಟ್ರೆ ಅಲ್ಲಿಂದ ಆರಾಮಾಗಿ ಹೊರಟೋಗ್ತೀವಿ, ಟ್ರಾಫಿಕ್ ಇರಲ್ಲ. ಮತ್ತೆ ಮತ್ತೆ ಫ್ಯಾಕ್ಟ್ರಿ ಗೇಟು, H cross, Nandagudi ಹಂಗೆ ಹೊರಟೋಗ್ತೀವಿ. ಕೈವಾರ ಕ್ರಾಸು ನಮ್ಮೂರಿಗೆ. ಹೊಸಕೋಟೆ ಟೋಲ್ ಹತ್ರ ಬಂದ್ವಿ. ಟೋಲ್ ಇಷ್ಟೊತ್ತು ಜಾಮ್ ಆಗಿತ್ತು, ಇವಾಗ ಬಿಟ್ಟಿದ್ದಾರೆ. ಫೈನಲಿ ಊರ ಹತ್ರ ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗ ಸಿಗೋಣ.